ಇಂದು ರಾಯಚೂರಿನಲ್ಲಿ ಕೆ.ಎಸ್.ಈಶ್ವರಪ್ಪ ಹೇಳಿಕೆಯನ್ನು ನೀಡಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಪೈಪೋಟಿ ನಡೀತಾ ಇದೆ ಎನ್ನುವಂಥ ವಿಚಾರವನ್ನು ತಿಳಿಸಿದರು. ಬಣ ರಾಜಕೀಯ ಇಲ್ಲಿ ರಾಜ್ಯದಲ್ಲಿ ಆಗ್ತಾ ಇದೆ. ಒಕ್ಕಲಿಗರು ಡಿ ಕೆ she ಪರ ಇದ್ರೆ ಹಿಂದುಳಿದವರು ಸಿದ್ದರಾಮಯ್ಯನವರ ಪರ ಅಂತ ಜಾತಿ ಆಧಾರದ ಮೇಲೆ ಸಿಎಂ ಕುರ್ಚಿ ಸ್ಪರ್ಧೆ ನಡೀತಾ ಇದೆ ಎನ್ನುವಂಥ ಆರೋಪವನ್ನು ಮಾಡಿದ್ದು, ಇದು ಕಾಂಗ್ರೆಸ್ನ ಸಂಸ್ಕೃತಿ, ಸ್ವಾತಂತ್ರ್ಯ ತಂದುಕೊಟ್ಟ ನಾಯಕರು ಅಂತ ಜಾತಿ ತಂದಿಲ್ಲ, ಆದರೆ ಕಾಂಗ್ರೆಸ್ ಈ ರೀತಿ ಮಾಡ್ತಾ ಇದೆ. ಹಿಂದೆ ಹಿಂದೂ ಸಮಾಜ ಒಡೆದು ಮತ ಪಡೆಯಲು ಮುಂದಾಗ್ತಾ ಇದ್ದಾರೆ. ಈಗ ಸಿಎಂ ಸ್ಥಾನಕ್ಕೂ ಜಾತಿ ತರ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿದರು. ಬಿಜೆಪಿಯಲ್ಲೂ ಗುಂಪುಗಾರಿಕೆ ಇದೆ, ಹಿಂದುತ್ವದ ಮೇಲೆ ಬಿಜೆಪಿ ಸರಿ ಹೋಗುತ್ತದೆ ಅಂತ ಹೇಳಿದ್ರು. ಕಾಂಗ್ರೆಸ್ನಲ್ಲಿ ಇದು ಯಾವಾಗ ಸರಿ ಹೋಗುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದರು.
ಹಿಂದೂ ಸಮಾಜದಲ್ಲಿ ಆಗ್ತಾ ಇರೋಂಥ ಅನ್ಯಾಯಗಳಿಗೆ ಸರಿ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಬ್ರಿಗೇಡ್ ಆರಂಭ ಆಗ್ತಾ ಇದೆ. ನಲ್ಲಿ ವಿಶೇಷವಾಗಿ ಬಿಜಾಪುರ, ಬಾಗಲಕೋಟೆ, ಬೆಳಗಾಂ, ಯಾದಗಿರಿ ಆ ಭಾಗದಿಂದ ಬರ್ತಾರೆ. ಬನ್ನಿ ಹೋಗೋಣ. ಅಂತ ಗಲಾಟೆ ಮಾಡಿದ್ರು. ಇನ್ನೊಂದು ವಾರದಲ್ಲಿ ಕೊಡಲಿಲ್ಲ ಅಂತಂದರೆ ನಾವು ಏನು ಮಾಡಬೇಕು, ನಾವು ಮಾಡ್ತೀವಿ ಅಂತ. ನಿಮಗೆ ದೇವಸ್ಥಾನ ಹತ್ರ ಹೋಗಬೇಕು ಅಂತ ಸ್ವಾಮಿಗಳ ಜೊತೆಗೆ ನಾನು ಹೋದೆ. ಹದಿನೈದು ಕಿಲೋಮೀಟರ್ ಹೋಗಿಲ್ಲ. ಆಗ ಜಿಲ್ಲಾಧಿಕಾರಿಗಳು ಫೋನ್ ಮಾಡಿ ಹೇಳ್ತಾರೆ, ನಾವು ಆಗಲೇ ವರ್ಕ್ ಪ್ರಾಪರ್ಟಿನ ತೆಗೆದಾಕಿ ಅಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಕೊಟ್ವಿ ಅಂತ. ಈ ಸರ್ಕಾರದ ವಿರುದ್ಧ ಜಾಗೃತಿ ಆಗಬೇಕಾದ್ರೆ ಅವಾಗ ರೈತರ ಭೂಮಿ ಇರ್ಬೋದು.
ನಾಲ್ಕು ನಂಬರ್ ಮನೆ ತನಕ ಹೋಗ್ತಾ ಇಲ್ಲ.
ತಿಂಗಳ ಕೆಳಗೆ ಶಿವಮೊಗ್ಗದಿಂದ ಸ್ಪೆಷಲ್ ಟ್ರೈನ್ ಮಾಡ್ಕೊಂಡು ಇಲ್ಲಿಂದ ಅಯೋಧ್ಯೆ, ಅಯೋಧ್ಯೆಯಿಂದ ಕಾಶಿ, ಕಾಶಿಯಿಂದ ಶಿವಮೊಗ್ಗ ಅವ್ರ ಅವ್ರ ಇದು ಪುಣ್ಯ ಸಂದರ್ಭ. ಹನ್ನೆರಡು ವರ್ಷ ಆದ ನಂತರ ಸಂತ ಹಿತವಾದ ಜಾಗ ಇರುತ್ತೆ, ಅಲ್ಲಿ ಹೋಗಿ ಬರ್ತಾರೆ. ತುಂಬ ಸಂತೋಷ ಆಗ್ತದೆ.
ಸಚಿವರು, ಶಾಸಕರು ಸಿ ಎಂ ಪರ, ಇನ್ನೊಂದಷ್ಟು ಜನ ಡಿ ಕೆ ಶಿವಕುಮಾರ್ ಅವರ ಪರ. ಡಿ ಕೆ she ಅವರು ಅವರೇ ಸಿ ಎಂ ಆಗಬೇಕಾಗಿತ್ತು, ಆದರೆ ಯಾವುದೋ ಬೆಳವಣಿಗೆಯಲ್ಲಿ ಸಿದ್ದರಾಮಯ್ಯನವರಾಗಿದ್ದಾರೆ, ಈಗಲೂ ಅವ್ರು ಆಗ್ತಾರೆ ಅನ್ನುವಂಥದ್ದನ್ನು ಡಿ ಕೆ she ಪರ ಇರುವಂಥ ಶಾಸಕರು ಹೇಳಿಕೆಗಳು ಕೊಡ್ತಾ ಇದ್ದಾರೆ.
ನೋಡಿ, ಮಹಾತ್ಮ ಗಾಂಧೀಜಿಯವರು ಇವತ್ತೇನಾದ್ರು ಬದುಕಿದ್ದಿದ್ರೆ ನೇಣಕ್ಕಲ್ಲಿ ಸತ್ತೋಗ್ತಿದ್ರು. ಬಣ ಅಲ್ಲ, ಒಕ್ಕಲಿಗರು ಡಿ ಕೆ ಶಿವಕುಮಾರ್ ಪರ, ಹಿಂದುಳಿದವರು ಸಿದ್ದರಾಮಯ್ಯನ ಪರ. ಈ ರೀತಿ ಜಾತಿಯ ಪರ ಪರ ಪ್ರಕಾರ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸ್ಥಾನವನ್ನು ಇವರು ಒಂದು ರೀತಿಯ ಸ್ಪರ್ಧೆ ಮಾಡ್ತಿದ್ದಾರಲ್ಲ ಜಾತಿ ಮೇಲೆ, ಇದು ಕಾಂಗ್ರೆಸ್ ಸಂಸ್ಕೃತಿನ ಇದು? ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಇದಕ್ಕೆ ಹೋರಾಟ ಮಾಡಿದಂಥ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಕಾಂಗ್ರೆಸ್ ಎಲ್ಲ ನಾಯಕರುಗಳು ಕೂಡ ಎಂದೆಂದೂ ಜಾತಿ ತಂದಿಲ್ಲ. ಇವರು ಚುನಾವಣೆ ಸಂದರ್ಭದಲ್ಲಿ ಜಾತಿಯ ವಿಷಬೀಜವನ್ನು ಹಿಂದೂ ಸಮಾಜದ ಮೇಲೆ ಒತ್ತಿಟ್ಟು, ಮುಸಲ್ಮಾನರಂತೂ ಬ ಅವ್ರ ಜೊತೆ ತಗೊಂಡು ಸೇರ್ಕೊಂಡ್ಬಿಟ್ಟಾರೆ ಬಿಡಿ, ನಮ್ಮ ರಕ್ಷಣೆ ಮಾಡೋದೇ ಕಾಂಗ್ರೆಸ್ ಅಂತ ತೀರ್ ತೀರ್ಮಾನ ಮಾಡಿದರೆ ಮುಸಲ್ಮಾನರಿಗೆ ಅವ್ರು ಓಟ್ ಕೊಟ್ಕೊಂಡು ಹೋಗ್ತಾರೆ. ಆದರೆ ಹಿಂದೂ ಸಮಾಜವನ್ನು ಒಡೆದು ಛಿದ್ರ ಛಿದ್ರ ಮಾಡಿ ಆ ಬಡವರಿಗೆ ದುಡ್ಡು ಕೊಟ್ಟು, ಆ ಬಡವರಿಗೆ ಹೆಂಡ ಕೊಡಿಸಿ, ಅವ್ರ ಬಡವರಿಗೆ ಗೊತ್ತಿಲ್ಲದಂಥ ಜಾತಿಯ ವಿಷಬೀಜವನ್ನು ಬಿತ್ತಿ ಓಟ್ ತೊಗೊಂಡಿದ್ದಲ್ದೇ ಈ ಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ಇವತ್ತು ಜಾತಿ ರೂಪದಲ್ಲಿ ಬೆಳೀತಾ ಇರೋದು ಕಾಂಗ್ರೆಸ್ ಸಂಸ್ಕೃತಿನ ಇದು? ಕಾಂಗ್ರೆಸ್ ನಾನು ಅಂತ ಹೇಳ್ಕೊಳಕ್ಕೆ ಇವತ್ತು ಎಲ್ಲರೂ ನಾಚಿಕೆ ಪಟ್ಕೋಬೇಕು ಕಾಂಗ್ರೆಸ್ನವರು. ಆ ಒಂದು ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆ ಬರೀ ಕಾಂಗ್ರೆಸ್ ಅಲ್ಲ, ಭಾರತೀಯ ಜನತಾ ಪಾರ್ಟಿನೂ ಈ ರೀತಿ ಗುಂಪುಗಾರಿಕೆ, ಇದು ತೀರಾ ಅನ್ಯಾಯ ಇದು. ನಮಸ್ಕಾರ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಯಾವ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರವರ ಸಿದ್ಧಾಂತ ಇತ್ತಲ್ಲ, ದೇಶಕ್ಕೋಸ್ಕರ ಅವರು ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿದರು. ಇವತ್ತೇನು ನಡೀತಾ ಇದೆ? ಕುಟುಂಬದ ರಾಜಕಾರಣ, ಹೊಂದಾಣಿಕೆ ರಾಜಕಾರಣ. ಯಾರು ಮೆಚ್ತಾರೆ ಇದನ್ನ? ಎಲ್ಲ ಪಾರ್ಟಿ ಪರಿಸ್ಥಿತಿ ಹಿಂಗೆ ಬಂದೋಗಿದೆಯಲ್ಲ, ಸರಿ ಹೋಗಿಲ್ವಾ? ಸರಿ ಹೋಗದ್ದೇ. ಯಾಕೆಂದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ನಿನ್ನೆ ಹತ್ತು ವರ್ಷ ಇಪ್ಪತ್ತು ವರ್ಷ ಅಲ್ಲ, ಹಿಂದುತ್ವದ ಮೇಲೆ, ಈ ಒಂದು ಸಂಸ್ಕೃತಿಯ ಮೇಲೆ ಈ ಒಂದು ಸಂಘಟನೆ ಬೆಳೆದಿದ್ದಕ್ಕೆ ಅದಕ್ಕೆ ಸಾವಿರಾರು ಜನ ಪ್ರಾಣ ಕೊಟ್ಟಿದ್ದಾರೆ. ನಮ್ಮ ಇಡೀ ಜೀವನ ತಪಸ್ಸು ಮಾಡೋದು ಮಾಡಿರೋರು ಸಾವಿರಾರು ಜನ ಇದ್ದಾರೆ. ಆ ತಪಸ್ಸಿಗೆ, ಆ ಪ್ರಾಣಕ್ಕೆ ಬೆಲೆ ಇದೆ. ಇವತ್ತಿಲ್ಲ ನಾಳೆ ಭಾರತೀಯ ಜನತಾ ಪಾರ್ಟಿ ಖಂಡಿತ ಸರಿ ಹೋಗುತ್ತೆ, ಸಂಘಟನೆ ಸರಿ ಹೋಗುತ್ತೆ, ಅದ್ರಾಗ ಏನು ಅನುಮಾನ ಇಲ್ಲ. ಆದರೆ ಕಾಂಗ್ರೆಸ್ ಕಾಂಗ್ರೆಸ್ ಸರಿ ಮಾಡೋರು ಯಾರು ನನಗೆ ಗೊತ್ತಿಲ್ಲ.